ಸ್ಟಿಫನ್ ಹಾಕಿಂಗ್ ವಿಜ್ಞಾನಿಯ ಬಗ್ಗೆ ನಿಮಗೆಷ್ಟು ಗೊತ್ತು? ಕಪ್ಪು ಕುಳಿಯ ಬಗ್ಗೆ ಸಂಶೋಧನೆ ಮಾಡಿದ ಇವರು ಒಬ್ಬ ಇಂಗ್ಲಿಷ್ ಸೈದ್ಧಾಂತಿಕ ಭೌತಶಾಸ್ತ್ರಜ್ಞ, ವಿಶ್ವವಿಜ್ಞಾನಿ ಮತ್ತು ಲೇಖಕ. ಇವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಸೈದ್ಧಾಂತಿಕ ವಿಶ್ವವಿಜ್ಞಾನ ಕೇಂದ್ರದಲ್ಲಿ ಸಂಶೋಧನಾ ನಿರ್ದೇಶಕರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮತ್ತು ಎರಡು ಸಾವಿರದ ಒಂಬತ್ತರ ನಡುವೆ ಅವರು ಕೇಂಬ್ರಿಡ್ಜ್ನಲ್ಲಿ ಗಣಿತಶಾಸ್ತ್ರದ ಲುಕಾಸಿಯನ್ ಪ್ರೊಫೆಸರ್ ಆಗಿದ್ದರು. ಇದನ್ನ ವಿಶ್ವದ ಅತ್ಯಂತ ಪ್ರತಿಷ್ಠಿತ ಶೈಕ್ಷಣಿಕ ಹುದ್ದೆಗಳಲ್ಲಿ ಒಂದು ಎನ್ನಲಾಗಿದೆ. ಆಕ್ಸ್ಫರ್ಡ್ನ ಯೂನಿವರ್ಸಿಟಿ ಕಾಲೇಜಿನಲ್ಲಿ ತಮ್ಮ ಉನ್ನತ ಶಿಕ್ಷಣವನ್ನು ಪ್ರಾರಂಭಿಸಿದರು. ಅಲ್ಲಿ ಭೌತಶಾಸ್ತ್ರದಲ್ಲಿ ಪ್ರಥಮ ದರ್ಜೆ ಬಿ ಎ ಪದವಿಯನ್ನು ಕೂಡ ಪಡೆದರು. ಅನ್ವಯಿಕ ಗಣಿತ ಮತ್ತು ಸೈದ್ಧಾಂತಿಕ ಭೌತಶಾಸ್ತ್ರದಲ್ಲಿ ತಮ್ಮ ಪಿ ಎಚ್ ಡಿ ಪದವಿಯನ್ನು ಪಡೆದು ಸಾಮಾನ್ಯ ಸಾಪೇಕ್ಷತೆ ಮತ್ತು ವಿಶ್ವವಿಜ್ಞಾನದಲ್ಲಿ ಪರಿಣಿತಿ ಪಡೆದರು. ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಹಾಕಿಂಗ್ ಅವರಿಗೆ ಆರಂಭಿಕ ನಿಧಾನ ಪ್ರಗತಿಯ ನ್ಯೂರಾನ್ ಕಾಯಿಲೆಯ ರೋಗ ಇರುವಿಕೆ ತಿಳಿದು ಬಂದಿತು. ಅದು ಕ್ರಮೇಣವಾಗಿ ಅವರನ್ನ ಪಾರ್ಶ್ವವಾಯುವಿಗೆ ಒಳಪಡಿಸಿತು. ಇವರ ಸಂಶೋಧನೆಗಳಲ್ಲಿ ಕಪ್ಪು ಕುಳಿಗಳು ವಿಕಿರಣವನ್ನು ಹೊರಸೂಸುತ್ತವೆ ಎಂಬ ಸೈದ್ಧಾಂತಿಕ ಮುನ್ಸೂಚನೆಯನ್ನು ನೀಡಿದರು. ಇದನ್ನ ಹಾಕಿಂಗ್ ವಿಕಿರಣ ಎಂತಲೂ ಕರೆಯಲಾಗುತ್ತದೆ. ಆರಂಭದಲ್ಲಿ ಹಾಕಿಂಗ್ ವಿಕಿರಣವು ವಿವಾದಾಸ್ಪದವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಅಂತ್ಯದ ವೇಳೆಗೆ ಮತ್ತು ಹೆಚ್ಚಿನ ಸಂಶೋಧನೆಯ ಪ್ರಕಟಣೆಯ ನಂತರ ಈ ಆವಿಷ್ಕಾರವನ್ನ ಸೈದ್ಧಾಂತಿಕ ಭೌತಶಾಸ್ತ್ರದಲ್ಲಿ ಪ್ರಮುಖ ಪ್ರಗತಿ ಎಂದು ವ್ಯಾಪಕವಾಗಿ ಒಪ್ಪಿಕೊಳ್ಳಲಾಯಿತು. ಸಾಮಾನ್ಯ ಸಾಪೇಕ್ಷತಾ ಸಿದ್ಧಾಂತ ಮತ್ತು ಕ್ವಾಂಟಮ್ ಮೆಕ್ಯಾನಿಕ್ಸ್ ವಿವರಿಸಿದ ವಿಶ್ವವಿಜ್ಞಾನದ ಸಿದ್ಧಾಂತವನ್ನ ಹಾಕಿಂಗ್ ಅವರು ಮೊದಲ ಬಾರಿಗೆ ಸ್ಥಾಪಿಸಿದರು. ಅವರು ಕ್ವಾಂಟಮ್ ಮೆಕ್ಯಾನಿಕ್ಸ್ ಬಗೆಗಿನ ಪ್ರಬಲ ಬೆಂಬಲರಾಗಿದ್ದಾರೆ. ಅವರು ಮಂಡಿಸಿದಂತಹ ಸಿದ್ಧಾಂತಗಳು ಮತ್ತು ವಿಶ್ವವಿಜ್ಞಾನವನ್ನು ಚರ್ಚಿಸಿದ ಜನಪ್ರಿಯ ವಿಜ್ಞಾನದ ಹಲವಾರು ಪುಸ್ತಕಗಳನ್ನು ಬಿಡುಗಡೆ ಮಾಡಿದರು. ಅವರ ಪುಸ್ತಕವಾದ A Brief History of Time Sunday Times best seller ಪಟ್ಟಿಯಲ್ಲಿ ಎರಡುನೂರ ಮೂವತ್ತೇಳು ವಾರಗಳ ದಾಖಲೆಯನ್ನು ಮುರಿಯಿತು. ಹಾಕಿಂಗ್ ಅವರು ರಾಯಲ್ ಸೊಸೈಟಿಯ ಫೆಲೋ ಆಗಿದ್ದರು. ಪಾಂಟಿಫಿಕಲ್ ಅಕಾಡೆಮಿ ಆಫ್ ಸೈನ್ಸಸ್ನ ಜೀವಮಾನದ ಸದಸ್ಯರಾಗಿದ್ದರು ಮತ್ತು ಯುನೈಟೆಡ್ ಸ್ಟೇಟ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪ್ರೆಸಿಡೆನ್ಸಿಯಲ್ ಮೆಡಲ್ ಆಫ್ ಫ್ರೀಡಮ್ಗೆ ಭಾಜನರಾಗಿದ್ದರು. ಎರಡು ಸಾವಿರದ ಎರಡರಲ್ಲಿ ಬಿಬಿಸಿಯ ನೂರು ಶ್ರೇಷ್ಠ ಬ್ರಿಟನ್ನರ ಸಮೀಕ್ಷೆಯಲ್ಲಿ ಹಾಕಿಂಗ್ ಅವರಿಗೆ ಇಪ್ಪತ್ತೈದನೇ ಸ್ಥಾನವನ್ನು ದೊರಕಿಸಿತು. ಇದಾಗಿತ್ತು ಸ್ಟೀಫನ್ ಹಾಕಿಂಗ್ ಅವರ ಸಂಕ್ಷಿಪ್ತ ಪರಿಚಯ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.